ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹದೇವಸ್ವಾಮಿ.
ಕಾಲಾವಕಾಶ ಕಮ್ಮಿ ಇರೋದ್ರಿಂದ ತಮ್ಮ ತಮ್ಮ ಮನೆಗೆ ಬಂದು ನಾನು ಕೇಳ್ಕೊಳ್ಳೋದು ಬಹಳ ಕಷ್ಟ ಇದೆ. ದಯವಿಟ್ಟು ಎಲ್ಲರೂ ನೀವೇ ಕ್ಯಾಂಡಿಡೇಟ್ ಅಂತ ತಿಳ್ಕೊಂಡು ನನ್ನನ್ನ ಅತಿ ಹೆಚ್ಚಿನ ಮತದಿಂದ ಗೆಲ್ಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯನ್ನ ಮನವಿ ಸಲ್ಲಿಸುತ್ತಾ ಇಷ್ಟೊಂದು ಮಾತಾಡುವಂತ ಅವರೆಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಈಗ ನಮ್ಮ ಉರ ಗ್ರಾಮ
ಸಮಾನತೆಯ ಎಡೆಗೆ ನಡೀತಾ ಇರ್ತಕ್ಕಂಥ ಚುನಾವಣೆ.
ತಮ್ಮ ಅನಿಸಿಕೆಗಳನ್ನ ತಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಈಗ ನನ್ನ ಪಾತ್ರ ಏನು ಅಂದ್ರೆ, ತಮ್ಮಲ್ಲಿ ಒಂದು ಮತದಾನ ಮಾಡೋಕ್ಕೆ ಒಂದು ಮನವಿಯನ್ನು ಮಾಡುವಂಥದ್ದು. ಏನು 26ನೇ ತಾರೀಕು ನಡೀತಿರುವ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನನಗೆ ಈ ಸಲ ವರಿಷ್ಠರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಾನು ತಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬಂದು ಮನವಿಯನ್ನು ಮಾಡಿ ಒಂದು ಮತವನ್ನು ನೀಡಿ ಅಂತ ತಮ್ಮನ್ನು ಕೇಳ್ಕೊಳ್ಳೋಕೆ ಬಂದಿರುವಂಥದ್ದು. ಯಾಕೆಂದ್ರೆ ನಾವು ಲೋಕಸಭೆಗೆ ಯಾರೇ ಅಭ್ಯರ್ಥಿ ಆದರೂ ಕೂಡ ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ಊರುಗಳಿಗೆ ಬರೋಕ್ಕಾಗೋದಿಲ್ಲ. ಈ ನಂಜನಗೂಡು ಭಾಗದಲ್ಲೂ ನಮ್ಮ ದರ್ಶನ್ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿ ಜಿಲ್ಲಾ ಪಂಚಾಯಿತಿಯ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ಕಡೆ ಸಭೆಯನ್ನ ಸೇರಿ ನಾವು ಮತಯಾಚನೆ ಮಾಡ್ತಾ ಇದ್ವಿ. ಮುಂದಿನ ದಿನಕ್ಕೆ ಬಂದು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಬಂದು ಮುಖಂಡರ ಜೊತೆ ವಿಶ್ವಾಸ ಎಲ್ಲ ತೋರಿಸಿ ಅವ್ರನ್ನ 46,000 ಮತಗಳಲ್ಲಿ ತಾವು ಗೆಲ್ಲಿಸ್ಕೊಟ್ಟಿದ್ದೀರಿ. ನೀವು ಏನು ಗೆಲ್ಸಿದ್ದೀರಿ ಅದಕ್ಕೆ ತಕ್ಕನಂತೆ ಅವರು ಕೂಡ ಕಳೆದ 10 ತಿಂಗಳಲ್ಲಿ ತಮ್ಮಗಳ ಜೊತೆ ಎಲ್ಲರನ್ನೂ ಕೂಡ ಪರಿಚಯ ಮಾಡ್ಕೊಂಡು ಒಡನಾಟ ಇಟ್ಕೊಂಡು ಅವರು ಕೂಡ ಎಲ್ಲ ಕಷ್ಟಗಳಿಗೆ ಸ್ಪಂದಿಸುವಂತ ಕೆಲಸಗಳ ಮಾಡ್ತಿದ್ದಾರೆ. ಈ ವಿಶ್ವಾಸ ಪ್ರೀತಿ ಏನು ದರ್ಶನ್ ಅವ್ರಿಗೆ ತೋರಿಸಿದ್ರಿ, ಅದು ಹಾಗೆ ಸದಾ ಮುಂದುವರಿಲಿ. ಈಗ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರ ನೇತೃತ್ವದಲ್ಲಿ ಹಲವಾರು ಮುಖಂಡರುಗಳು ನಮ್ಮ ವಿಶ್ವಾಸವನ್ನು ನಮ್ಮ ತಂದೆಯವ್ರ ಮೇಲೂ ಕೂಡ ಇಟ್ಟಿದ್ದೀರಿ. ಯಾಕೆ ನಾನು ಕೂಡ ಈ ತಾಲೂಕಿನ ಮಗನಾಗಿದ್ದರಿಂದ ನನಗೂ ಕೂಡ ಆ ವಿಶ್ವಾಸವನ್ನ ನನಗೂ ಕೂಡ ಕೊಡ್ತೀರಾ ಅಂತ ಭಾವಿಸಿದ್ದೀನಿ. ಆ ಪ್ರೀತಿ ತೋರಿಸ್ತೀರಾ ಅಂತ ಒಂದು ನಂಬಿಕೆ ಇದೆ. ದಯವಿಟ್ಟು ಏನೋ ಒಂದು ಮುಂಬರುವ ಒಂದು ಚುನಾವಣೆಯಲ್ಲಿ 26ನೇ ತಾರೀಕು
ಕಾಂಗ್ರೆಸ್ ಪರಿವಾರದ ಬಂಧು ಮಿತ್ರರೇ, ವೇದಿಕೆ ಮೇಲೆ ಆಸೀನರಾಗಿರೋ ಬಹು ಮುಖ್ಯವಾಗಿ ನಮ್ಮ ತಂದೆ ಶ್ರೀ ಧ್ರುವಣ್ಣರವರು ಈ ಭಾಗದಲ್ಲಿ 2 ಬಾರಿ ಸಂಸದರಾಗಿ ಆಯ್ಕೆಯಾದಂಥವ್ರು. ತಮ್ಮೆಲ್ಲರ ಆಶೀರ್ವಾದದಿಂದ ಅತಿ ಹೆಚ್ಚು ಮತಗಳನ್ನ ಪಡೆದು ಈ ಒಂದು ಭಾಗದಲ್ಲಿ ಸಂಸದರಾಗಿ ಆಯ್ಕೆ ಆಗಿದ ಮೇಲೆ ನಿರಂತರವಾಗಿ ಜನಸಂಪರ್ಕವನ್ನು ಇಟ್ಕೊಂಡು ನಿಮ್ಮೆಲ್ಲರ ಸೇವೆಯನ್ನ ಮಾಡಿಕೊಂಡು ಈ ರಾಜ್ಯ ಕಂಡಂತಹ ನಂಬರ್ 1 ಸಂಸದ ಎಂಬ ಹೆಗ್ಗಳಿಕೆಗೆ ಅವರು ಪಾತ್ರರಾದರು. ಆ ನಂತರ ಕೇವಲ ಅಲ್ಪ ಮತಗಳ ಅಂತರದಿಂದ 2019ನೇ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಸೋಲುಂಟಾಯ್ತು. ಆ ನಂತರ ಅವರ
ಉಚಿತವಾಗಿ ಅಕ್ಕಿ ಕೊಟ್ಟಿದೆ, ಮನೆಗೆ ಗೃಹ ಜ್ಯೋತಿ ಕೊಟ್ಟಿದೆ, ಮತ್ತೆ ಯುವ ನಿಧಿ ವಿದ್ಯಾವಂತರಿಗೆ ವಿದ್ಯಾ ಡಿಗ್ರಿ ಮಾಡಿರೋರಿಗೆ 3,000 ರೂಪಾಯಿ, ಡಿಪ್ಲೊಮಾ ಮಾಡಿರೋರಿಗೆ 1,500 ಕೊಟ್ಟಿದೆ. ಎಲ್ಲ ರಾಜಕಾರಣದಲ್ಲಿ ಏನೆಲ್ಲ ಕೊಡಕ್ ಆಗಲ್ಲ ಒಬ್ಬ ಮುಖ್ಯಮಂತ್ರಿ. ಅಷ್ಟು ದೊಡ್ಡ ಮಟ್ಟದ ಇತಿಹಾಸ ಸಹಾಯ ಮಾಡಿದ ಒಂದು ಹೆಗ್ಗಳಿಕೆ, ಒಂದು ಕೀರ್ತಿ ಸಿದ್ದರಾಮಯ್ಯ ಸಾಹೇಬ್ರಿಗಿದೆ. ಆದ್ರೂ ಕೂಡ ಕಾಂಗ್ರೆಸ್ಗೆ ನೀವು ಓಟ್.
ನಾವು ನಂಜನಗೂಡಿನ ಪಕ್ಕದಲ್ಲಿರ್ತಕ್ಕಂಥ ಸಂತಾನ ಗಣಪತಿ ಕಲ್ಯಾಣ ಮಂಟಪದಲ್ಲಿ 2ನೇ ತಾರೀಕು ನಾವು ಆಯೋಜನೆ ಮಾಡಿದ್ವಿ. ಅಲ್ಲಿ ತಾವೆಲ್ಲರೂ ಬಂದಿದ್ವಿ, ಮತ್ತೆ ಉಸ್ತುವಾರಿ ಸಚಿವರು ಬಂದಿದ್ರು, ಡಾಕ್ಟರ್ ಎಸ್ ಸಿ ಮಹಾದೇವಪ್ಪವರು ಆ ಒಂದು ಸಭೆಯ ನೇತೃತ್ವದಲ್ಲಿ ಮಾಡಿಕೊಟ್ರು. ಮೊನ್ನೆ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣರು, ಬ್ಲಾಕ್ ಅಧ್ಯಕ್ಷರುಗಳು, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರುಗಳು ಎಲ್ಲರೂ ಬಂದಿದ್ರು.